Hi friends, welcome to Hruthvi Kannada volgs. ನಾನು ಶೋಭಾ. ಗಂಟೆ 12 ಆಗ್ತಾ ಇದೆ. ಇವತ್ತು ಶನಿವಾರ, ವಾರ ಅಲ್ವಾ, ಲೇಟ್ ಆಯಿತು. ಇಲ್ಲಿ ನೋಡಿ, ನನ್ನ ಮಗಳೇನೋ ಮಾಡ್ತಾ ಇದ್ದಾಳೆ. ಏನು ಮಾಡ್ತಿದ್ದಾಳೆ ನೋಡೋಣ. ಹಾಯ್ ಸಾನ್ವಿ, ಏನು ಮಾಡ್ತಿದ್ದೀರಾ?
ಕಲ್ಲಂಗಡಿ ಕಲ್ಲು ಕೊಯ್ತಿದ್ದೀವಿ.
ಕಲ್ಲಂಗಡಿ ಹಣ್ಣು ಕೊಯ್ತಿದ್ದೀಯಾ? ನಮ್ಗೊಂದು ಕೊಡ್ತೀರಾ?
ಕೊಡ್ತೀವಿ.
ಹೌದಾ? ಬೇಗ ಬೇಗ ಕಟ್ ಮಾಡಿ, ಓದ್ಕೊಳಕ್ಕೆ ಟೈಮ್ ಆಯ್ತಲ್ಲ. ಇವತ್ತು ಲೇಟ್ ಆಗ್ಬಿಡ್ತು. ಬೇಗ ಬೇಗ ಕಟ್ ಮಾಡ್ತೀರಾ? ಕಟ್ ಮಾಡಿ ಬೇಗ. ಇನ್ನೊಂದು ಓಪನ್ ಮಾಡಿ. ಓಪನ್ ಮಾಡಿ ಕೊಡಿ. ಹೋಯ್ತು ಹೋಯ್ತು ನಿಮ್ಮ ಕಲ್ಲಂಗಡಿ ಹಣ್ಣು.
ತಗೊಳ್ಳಿ.
ಹೌದಾ? ವಾವ್, ಸೂಪರ್ ಆಗಿದೆ ಕಲ್ಲಂಗಡಿ ಹಣ್ಣು. ಸಾನ್ವಿ ಕೊಟ್ಟಿರೋದು. ನೀವು ತಿನ್ನಿ.
ತಗೊತಿದ್ದೀವಿ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಮತ್ತೆಲ್ಲ ಇಟ್ರಲ್ಲ. ಆಯ್ತಾ ಕಲ್ಲಂಗಡಿ ಹಣ್ಣು ಕಟ್ ಮಾಡಿದ್ದು? ತಿಂದಿದ್ದು ಆಯ್ತಾ? ಹಾ, ಮತ್ತೆ ಹೋಗೋಣ ಓದ್ಕೊಳಕ್ಕೆ.
ಆಯ್ತು.
ಹಾ, ಬೇಡ, ಹೋಗೋದು ಓದ್ಕೊಳಕ್ಕೆ. ಬೇಗ ಗೆಟಪ್ ಗೆಟಪ್.
ನಚ್ತಲದ.
ಜಲ್ದಿಲ್ಲ ಚದುಕನೆ ಹೋದಾ? ಹ್ಞೂ ಹ್ಞೂ ವೆರಿ ಫಾಸ್ಟ್. ಊಟ ಇಡುತ್ತೆ ಅದು. ಇವಾಗ ಆಯಿತು, ಆಟ ಆಡೋದು ಆಯ್ತು. ಇವಾಗ ಓದ್ಕೊಬೇಕು.
ಅಮ್ಮ ನೋಯಮ್ಮ.
ಬುಕ್ಸ್ ಎಲ್ಲ ಬೇಗ ಬೇಗ ರೆಡಿ ಮಾಡ್ಕೊಂಡು ಬರೀಬೇಕು ಸಾನ್ವಿ ಅವರೇ. ಏನದು ಎಲ್ಲ ಬರೀತೀರಾ ಇವತ್ತು? ಎಲ್ಲ ಬರೆಯೋಕ್ಕಾಗುತ್ತಾ ಇವತ್ತು? ಅದೇನು ಅಲ್ಲಿ ಓಪನ್ ಮಾಡಿ ಇಟ್ಟಿದ್ದೀರಾ? ಅದು ನಂಬರ್ಸ್ ಬರಿತಾ ಇದ್ರಾ? ಎಲ್ಲಿ ತೋರಿಸಿ.
8, 9, 10, 11.
ನಾನಿವತ್ತು ತಿಂಡಿಗೆ ತರಕಾರಿ ಉಪ್ಪಿಟ್ಟು ಮಾಡಿದ್ದೆ. ನಾನು ಹೇಗೆ ಮಾಡಿದೆ ಅಂತ ನೋಡ್ಕೊಂಬನ್ನಿ.
14.
ನಾನಿಲ್ಲಿ ತರಕಾರಿ ಉಪ್ಪಿಟ್ಟು ಮಾಡೋದಕ್ಕೆ ರವೆ ನುರ್ಕೊತಿದ್ದೀನಿ. ಆ ಗ್ಲಾಸಲ್ಲಿ 3 ಗ್ಲಾಸ್ ರವೆ ತೊಗೊಂಡಿದ್ದೀನಿ. ಅದನ್ನು ಹುರಿತಾ ಇದ್ದೀನಿ. ತರಕಾರಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕರಿಬೇವು, ಮೆಣಸಿನ್ಕಾಯಿ, ಕ್ಯಾರೆಟು, ನಿಂಬೆಹಣ್ಣು ಮತ್ತು ಬೀನ್ಸು, ಆಲೂಗಡ್ಡೆ ಎಲ್ಲ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ, ಕಾಯಿ ತುರಿ ಮತ್ತು ಹುರಿದಿರೋ ರವೆ. ಇಲ್ಲಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಸಾಸಿವೆ ಸಿಡಿದ ಮೇಲೆ ಜೀರಿಗೆ, ನಾನಿಲ್ಲಿ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಕಡಲೆಬೇಳೆ ಹಾಕಿದ್ದೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡಿ ಫ್ರೆಂಡ್ಸ್, ಖಾರ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಇವಾಗ ನಾನಿಲ್ಲಿ ಈರುಳ್ಳಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದನ್ನು ಈ ಥರ ನೀಟಾಗಿ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ಸಾಫ್ಟ್ ಆಗುತ್ತೆ ಅಂತ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕಬೇಕು. ಉಪ್ಪು ಹಾಕಿರೋದ್ರಿಂದ ಟೊಮೊಟೊನೂ ಬೇಗ ಸಾಫ್ಟ್ ಆಗುತ್ತೆ. ಇವಾಗ ಕ್ಯಾರೆಟು ಮತ್ತು ಬೀನ್ಸು, ಆಲೂಗಡ್ಡೆ ಎಲ್ಲ ನಾವು ಏನು ತರಕಾರಿ ಕಟ್ ಮಾಡ್ಕೊಂಡಿದ್ದನ್ನು ಅವನ್ನೆಲ್ಲ ಹಾಕೋದು. ಹಾಕಿ ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಬೇಗ ಸಾಫ್ಟ್ ಆಗುತ್ತೆ, ಎಲ್ಲ ತರಕಾರಿ ಚೆನ್ನಾಗಿ ಬೇಯುತ್ತೆ. ಇವಾಗ ನಾನು ಈ ಗ್ಲಾಸಲ್ಲಿ 3 ಲೋಟ ರವೆ ತಗೊಂಡಿದ್ದೆ, ಅದಕ್ಕೆ 6 ಲೋಟ ನೀರು ಹಾಕಿದ್ದೀನಿ. ಒಂದು ಲೋಟ ಎಕ್ಸ್ಟ್ರಾನು ಹಾಕ್ಬೋದು, ಯಾಕೆಂದರೆ ತರಕಾರಿ ಹಾಕಿದ್ದೀವಲ್ಲ. ಇವಾಗ ನಿಂಬೆಹಣ್ಣಿನ ರಸ ಹಾಕಿದ್ದೀನಿ, ತೆಂಗಿನಕಾಯಿ ತುರಿ ಹಾಕಿದ್ದೀನಿ, ಉಪ್ಪು ನಿಮ್ಮ ರುಚಿಗೆ ನೋಡ್ಕೊಂಡು ತಕ್ಕಷ್ಟು ಉಪ್ಪು ಹಾಕಿ ಈ ಥರ ಕುದಿ ಬಂದಾಗ ರವೆನ ಸ್ವಲ್ಪ ಸ್ವಲ್ಪನೇ ಹಾಕಿ ತಿರುಗಿಸ್ತಾ ಹೋಗಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಮನೇಲಿ ಎಲ್ಲರಿಗೂ ಇಷ್ಟ. ಈ ಥರ ಎಲ್ಲ ತಳ ಹತ್ತಲಿದ್ದಂಗೆ ಚೆನ್ನಾಗಿ ತಿರುಗಿರಿ ಅಷ್ಟೇ. ಈ ಥರ ಸ್ವಲ್ಪ ಕುದಿ ಬಂದ ತಕ್ಷಣ ಸ್ವಲ್ಪ ಹೊತ್ತು ಮುಚ್ಚಿಡೋಣ.
ಚೆನ್ನಾಗಿದು ಈ ಥರ ಕುದಿಬೇಕು. ರವೆ ಕುದ್ರೆ ಚೆನ್ನಾಗಾಗುತ್ತೆ, ಚೆನ್ನಾಗಾಗುತ್ತೆ. ಇವಾಗ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡೋಣ ಮೀಡಿಯಮ್ ಫ್ಲೇಮಲ್ಲಿ. ಇವಾಗ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಲ್ಲ ತರಕಾರಿ ಉಪ್ಪಿಟ್ಟು. ಎಮ್ಮಿ ಎಮ್ಮಿ ವೆಜಿಟೇಬಲ್ ಬಾತ್ ಅಥವಾ ಖಾರ ಬಾತ್ ಅಂತಲೂ ಕರೀತಾರೆ. ತುಂಬ ರುಚಿಯಾಗಿತ್ತು. ಇವಾಗ ಸರ್ವ್ ಮಾಡೋದು, ಕೊಡೋದು ಅಷ್ಟೇ, ರೆಡಿ. ಉಪ್ಪಿಟ್ಟು ಜೊತೆ ಚಟ್ನಿ ಪುಡಿ ಹಾಕೊಂಡು ತಿಂದರೆ ಸೂಪರಾಗಿ ಬರುತ್ತೆ. ಸರ್ವ್ ಮಾಡೋದಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿ ಉಪ್ಪಿಟ್ಟು ಮಾಡ್ತೀನಿ ಅಂತಂದು. ನಿಮಗೂ ಇಷ್ಟ ಆದರೆ ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ತರಕಾರಿ ಉಪ್ಪಿಟ್ಟು. ನನ್ನ ಚಿಕ್ಕ ಮಗಳು ಇವಾಗ ಎದ್ದಿದ್ದಾಳೆ ಅಲ್ವಾ, ನಿದ್ದೆ ಆಗಿದೆ ಅಲ್ವಾ? ಇವಾಗ ಅವಳಿಗೂ ಊಟ ಮಾಡಿಸ್ಬೇಕು. ಎಷ್ಟು ಊಟ ಮಾಡಿಸ್ತೀನಿ ಇವಾಗ. ಓಕೆ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್. ಬಾಯ್. <laughs>